ಈ ರೀತಿಯ ಸಮಸ್ಯೆ ಯಾವ ರೀತಿ ಉಲ್ಬಣವಾಗಿದೆ ಎಲ್ಲಾ ಕಡೆಗಳಲ್ಲಿಯೂ ಕೂಡ ಇದು ಒಂದು ದೊಡ್ಡ ವಿಷಯವಾಗಿ ಹೊರಹೊಮ್ಮುತ್ತಾ ಇದೆ. ಇದು ದಿನಕ್ಕೊಂದೊಂದು ತಿರುವನ್ನ ಪಡ್ಕೊಳ್ತಾ ಅಭಾವ ಸೃಷ್ಟಿಯಾಗಲಿಕ್ಕೆ ಸಾಕಷ್ಟು ಕಡೆಗೆ ಈ ಬಿಜೆಪಿಯವರು, ಅಂದ್ರೆ ವಿರೋಧ ಪಕ್ಷದವರು ಕಾಂಗ್ರೆಸ್ ಕಾರಣ, ಹಾಗೆ ನಮ್ಮ ನಾಯಕರಾದಂತ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಮಂಕಾಳ ವೈದ್ಯರು ಕಾರಣ ಅನ್ನೋ ಮಾತನ್ನ ಹೊರಗಡೆಗೆ ಅಲ್ಲಲ್ಲಿ ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ ಮೊನ್ನೆ ಜಿಲ್ಲಾ ಕೆಡಿಪಿ ಸಭೆ ಇರುವಾಗ ಪತ್ರಕರ್ತರನ್ನ ಉದ್ದೇಶಿಸಿ ನಮ್ಮ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನ್ನ ಆಡುವುದರ ಮೂಲಕ ಒಂದು ಸ್ಪಷ್ಟತೆಯ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಇದ್ದಾಗ, ಹಾಗೆ ಮಂಕಾಳ ವೈದ್ಯರು ಈ ಭಾಗದಲ್ಲಿ ಶಾಸಕರಿರುವಾಗ, ಹಾಗೆ ಸಚಿವರಿರುವಾಗ ಅವರು ಯಾವತ್ತೂ ಜನಸಾಮಾನ್ಯರ ಬಗ್ಗೆ ಕಾಳಜಿಯನ್ನ, ಕಳಕಳಿಯನ್ನ ಇಟ್ಟುಕೊಂಡಂತ ಒಬ್ಬ ದೊಡ್ಡ ನಾಯಕರು. ಹಾಗಾಗಿ ಎಲ್ಲೂ ಕೂಡ ವ್ಯತ್ಯಾಸಗಳು ಆಗಬಾರದು ಹೇಳುವಂತ ಒಂದು ದೃಷ್ಟಿಯಿಂದ ಅವರು ಯಾವತ್ತೂ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂತು, ಮಂಕಾಳ ವೈದ್ಯರು ಸಚಿವರಾದರು, ಅಂದಿನಿಂದಲೇ ಈ ಒಂದು ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಮರಳಿನ ವ್ಯತ್ಯಾಸ ಆಗದೇ ಇದ್ದಂತ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ತಮಗೂ ಕೂಡ ಗೊತ್ತಿದೆ ಅನ್ನುವುದನ್ನ ನಾನು ತಿಳ್ಕೊಳ್ತೇನೆ. ಈಗ ಸಚಿವರಾದ ನಂತರ ನಮ್ಮ ಶರಾವತಿ ನದಿ ಇರ್ಬೋದು ಅಥವಾ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಜನಸಾಮಾನ್ಯರಿಗೆ, ಅದು ಸರ್ಕಾರಿ ಕೆಲಸ ಇರ್ಬೋದು ಅಥವಾ ಪ್ರೈವೇಟ್ ಆಗಿ ಇರ್ಬೋದು, ಮನೆ ಕಟ್ಟುವವರಿಗಿರ್ಬೋದು, ಯಾರಿಗೂ ಕೂಡ ಮರಳಿನ ಅಭಾವ ಆಗದೇ ಇದ್ದ ರೀತಿಯಲ್ಲಿ ನೋಡಿಕೊಳ್ಳುವಂತ ಕೆಲಸವನ್ನು ಕೂಡ ಮಂಕಾಳ ವೈದ್ಯರು ಮಾಡಿದ್ದಾರೆ. ಅದ್ರ ಜೊತೆಗೆ ಅಧಿಕೃತವಾಗಿ ಇಡೀ ಜಿಲ್ಲೆಯಲ್ಲಿ ಪಾಸನ್ನ, ನಿಂತು ಹೋದ ಪಾಸನ್ನ ಮರಳಿ ಕೊಡುವಂತ ಕೆಲಸವನ್ನು ಕೂಡ ಮಾಡಿ ಎಲ್ಲರಿಗೂ ಕೂಡ ಕಡಿಮೆ ದರದಲ್ಲಿ ಜನಸಾಮಾನ್ಯರಿಗೆ ಮರಳು ಸಿಗುವಂತ ಕೆಲಸವನ್ನ ಅವರು ಮಾಡಿದ್ದಾರೆ. ಇದನ್ನ ಒಂದು ಹಂತದಲ್ಲಿ ನಡೀತಾ ಇರುವಾಗಲೇ ಇದನ್ನ ಏನು ಪಾಸ್ ಕೊಟ್ರಲ್ಲ, ಅದನ್ನ ಇಟ್ಟುಕೊಂಡು ಅಧಿವೇಶನದಲ್ಲಿ ನಮ್ಮ ವಿರೋಧ ಪಕ್ಷದ ಶಾಸಕರು ಅಂದ್ರೆ ದಿನಕರ್ ಶೆಟ್ಟಿ ಅವರು ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ರು. ಇದು ಐದು ವರ್ಷಗಳಿಂದ ಇದು ನಿಂತು ಹೋಗಿತ್ತು, ಮತ್ತೆ ಪುನಃ ಪಾಸ್ ಕೊಡುವುದರ ಮೂಲಕ ಕಾನೂನು ಬಾಹಿರ ಕೆಲಸ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ರು. ಅದನ್ನ ತನಿಖೆ ಆಗಬೇಕು ಹೇಳುವಂತದನ್ನು ಕೂಡ ದಿನಕರ್ ಶೆಟ್ಟರು ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ರು. ಅದರ ಜೊತೆಗೆ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಿಜೆಪಿಯಲ್ಲಿ ಗುರುತಿಸಿಕೊಂಡಂತ ಅನೇಕ ಹುದ್ದೆಗಳಲ್ಲಿ ಇರುವಂತ ಒಂದಿಷ್ಟು ಜನ ಚೆನ್ನೈನ ಹಸಿರು ನ್ಯಾಯಪೀಠದಲ್ಲಿ ದಾವೆಯನ್ನು ಹೂಡುವಂತ ಕೆಲಸವನ್ನ ಮಾಡಿದ್ರು ನಾಲ್ಕು ನಾಲ್ಕು ಇಪ್ಪತ್ತ ನಾಲ್ಕಕ್ಕೆ. ಅದು ಇವತ್ತು ವಿಚಾರಣಾ ಹಂತದಲ್ಲಿದೆ. ಈಗ ನಾಲ್ಕು ನಾಲ್ಕೈದು ಹಿಯರಿಂಗ್ ಆಗಿದೆ, ವಿಚಾರಣಾ ಹಂತದಲ್ಲಿದೆ. ಈ ಮೊನ್ನೆ ಸೆಪ್ಟೆಂಬರ್ ಹತ್ತೊಂಬತ್ತರಂದಿತ್ತು, ಈಗ ನವೆಂಬರ್ ನಾಲ್ಕಕ್ಕೆ ವಾಯ್ದೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸರಾಗವಾಗಿ ಜನಸಾಮಾನ್ಯರ ಆಶೋತ್ತರಗಳನ್ನ ಈಡೇರಿಸಲಿಕ್ಕೆ ಮಾಡಿದಂತ ಈ ಒಂದು ಏನು ಸಚಿವರ ಒಂದು ಒಂದು ಒಳ್ಳೆಯ ಉದ್ದೇಶ, ಕೋರ್ಟಿಗೆ ಹೋಗುವಂತ ಕೆಲಸವನ್ನ ಇದೇ ಬಿಜೆಪಿ ವಿರೋಧ ಪಕ್ಷದಲ್ಲಿರುವಂತಹ ಒಬ್ಬ ಇಷ್ಟು ಪ್ರಮುಖರೇ ಆ ಕೆಲಸವನ್ನ ಮಾಡಿದ್ರು. ಅದರಲ್ಲಿ ಹನ್ನೊಂದು ಜನ ಸೇರಿ ಸಹಿ ಇದ್ದಂತ ಒಂದು ಕಾಪಿಯನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದಾರೆ. ಅದರಲ್ಲಿ ಇದ್ದವರು ಒಬ್ಬರು ಗಜಾನನ್ ಹೆಗಡೆ ಅನ್ನುವರು ರೈತ ಮೋರ್ಚಾ ತಾಲೂಕಾ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇರೋರು, ರೈತ ಮೋರ್ಚಾ ಅಧ್ಯಕ್ಷರಾಗಿ ಬಿಜೆಪಿಯಲ್ಲಿ ಕೆಲಸವನ್ನ ಮಾಡ್ತಾ ಇರುವವರು. ಹಾಗೆ ಬಾಲಕೃಷ್ಣ ಗೌಡ ಅನ್ನುವರು ಶಕ್ತಿ ಕೇಂದ್ರದ ಒಂದು ಹುದ್ದೆಯಲ್ಲಿ ಕೆಲಸವನ್ನ ಮಾಡ್ತಾ ಇರುವವರು. ಪ್ರತಿಯೊಬ್ಬರು ಕೂಡ ಬಿಜೆಪಿಯಲ್ಲಿ ನಿಕಟವಾಗಿ ಕೆಲಸ ಮಾಡುವಂತ ಕಾರ್ಯಕರ್ತರಿರ್ಬೋದು ಅಥವಾ ಅನೇಕ ಹುದ್ದೆಗಳನ್ನ ಹುದ್ದೆಗಳನ್ನು ಇಟ್ಟುಕೊಂಡು ಕೆಲಸ ಮಾಡುವಂತವ್ರು ಇರಬಹುದು. ಹಾಗಾಗಿ ವಿಚಾರಣಾ ಹಂತಕ್ಕೆ ಕೋರ್ಟಿಗೆ ಹೋದಾಗ ಈ ಸಮಸ್ಯೆ ಉದ್ಭವವಾಗಿದೆ. ಅವರ ಉದ್ದೇಶ ಅದರಲ್ಲೂ ಕೂಡ ಈ ಗಜಾನನ ಹೆಗಡೆ ಅನ್ನುವ ಅನ್ನುವರು ಇಲ್ಲಿ ತನಗೆ ಪಾಸನ್ನ ಕೊಡಬೇಕು, ನನಗೆ ಅಧಿಕೃತವಾದ ಪಾಸನ್ನ ಕೊಡಬೇಕು ಹೇಳಿ ಪ್ರತಿ ವರ್ಷವೂ ಕೂಡ ಅಪ್ಲಿಕೇಶನ್ ಅನ್ನು ಕೂಡ ಹಾಕ್ತಾ ಇದ್ದಾರೆ. ಅಂದ್ರೆ ನಾನು ನನಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ. ಇದನ್ನ ತನಗೆ ಪಾಸ್ ಕೊಟ್ರೆ ಅದು ಸರಿ, ಅಂದ್ರೆ ಬೇರೆ ಹಿಡನ್ ಅಜೆಂಡವನ್ನ ಇಟ್ಟುಕೊಂಡು ಇವರು ಈ ರೀತಿ ಮಾಡಿದ್ದಾರೆ. ಸರಾಗವಾಗಿ ನಡೆತಿರುವಂತಹ ಈ ಒಂದು ದಂಧೆ ಅಥವಾ ಈ ಒಂದು ಏನು ಕಾರ್ಯಕ್ರಮ ಅಥವಾ ಜನರಿಗೆ ಕಡಿಮೆ ದರದಲ್ಲಿ ಜನರ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಈ ಒಂದು ಏನ್ ನಡೀತಾ ಇತ್ತು, ಇವತ್ತು ಜನರು ಹಿಡಿ ಶಾಪವನ್ನ ಹಾಕುವಂತ ಒಂದು ಪ್ರಮೇಯ ಉದ್ಭವ ಆಗಿದೆ. ಇದಕ್ಕೆ ಕಾರಣ ನೇರವಾಗಿ ನಾನು ಹೇಳ್ತಾ ಇರೋದು, ಇದಕ್ಕೆ ಕಾರಣ ಬಿಜೆಪಿಯವರು. ಅದಕ್ಕೆ ಅವರು ಸ್ಪಷ್ಟೀಕರಣವನ್ನ ಕೊಡಬೇಕು ಅನ್ನೋ ಮಾತನ್ನ ಹೇಳ್ತಾರೆ. ಅವ್ರು ಮಾಡಿದ್ರೆ ಓಕೆ, ಅಂದ್ರೆ ಮತ್ತೊಬ್ಬರ ಆ ದಂಧೆಯನ್ನ ಅಥವಾ ಆ ಉದ್ಯೋಗವನ್ನ ಮಾಡಬಾರ್ದು ಅನ್ನುವಂತ ಒಂದು ದೃಷ್ಟಿಯಿಂದ ಇದನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಇದು ಅಕ್ಷಮ್ಯ ಅಪರಾಧ. ಸಮಾಜದಲ್ಲಿ ಒಂದು ಒಡಕನ್ನ ಮೂಡಿಸಿ ಅಥವಾ ಆಡಳಿತ ಪಕ್ಷಕ್ಕೆ ಮುಜುಗರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಹೇಳುವುದಿಷ್ಟೇ, ಅವ್ರು ಯಾರು ದಾವೆ ಹೋಗಿದ್ದಾರೆ, ನಾಳೆನೆ ಅವ್ರು ದಾವೆ ಹೋದಂತ ಒಂದು ಅವರು ಆ ಕೇಸನ್ನ ವಾಪಸ್ ತಗೊಂಡ್ರೆ ನಮ್ಮ ಸರ್ಕಾರ, ನಮ್ಮ ಸಚಿವರು ಕೂಡ್ಲೆ ಮತ್ತೆ ಪುನಃ ಆ ಒಂದು ರೀತಿಯನ್ನ ತೆಗಿಲಿಕ್ಕೆ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ, ಜನಸಾಮಾನ್ಯರಿಗೆ ನ್ಯಾಯವನ್ನ ಕೊಡಿಸ್ತಾರೆ ಅನ್ನುವಂತ ಭರವಸೆ ನಮಗಿದೆ. ಹಾಗಾಗಿ ನಾನು ನಿಮ್ಮ ನಿಮ್ಮ ಮೂಲಕ ಹೇಳ್ತೇನೆ, ಅವರು ಇದನ್ನ ಮನಗಂಡು ಜನಸಾಮಾನ್ಯರ ಕಷ್ಟವನ್ನ ತಿಳ್ಕೊಂಡು ಇದು ನಾವು ತಪ್ಪು ಮಾಡಿದ್ದೇವೆ, ಇದು ಮಾಡಬಾರದಾಗಿತ್ತು, ಇದು ಮಾಡಿರುವುದರಿಂದ ಸಾರ್ವಜನಿಕವಾಗಿ ಕ್ಷಮೆಯನ್ನ ಯಾಚಿಸುವುದರ ಮೂಲಕ ಕೋರ್ಟಲ್ಲಿರುವಂತಹ ದಾವೆಯನ್ನ ವಾಪಸ್ ತೆಗೆಯುವಂತ ಕೆಲಸವನ್ನ ಅವರು ಮಾಡಿದ್ರೆ ಸಾರ್ವಜನಿಕರಿಗೆ, ಕೂಲಿ ಕಾರ್ಮಿಕರಿಗೆ, ವಾಹನ ಮಾಲೀಕರಿಗೆ, ಬೋಟ್ ಮಾಲೀಕರಿಗೆ ಎಲ್ಲರಿಗೂ ಕೂಡ ಒಂದು ನ್ಯಾಯವನ್ನ ಕೊಟ್ಟ ಕೊಟ್ಟಾಗ ಆಗ್ತದೆ. ಸಮಾಜದಲ್ಲಿ ಒಂದು ಸಮತೋಲನದ ವಾತಾವರಣ ಸೃಷ್ಟಿಯಾಗ್ತದೆ ಅನ್ನುವ ಇದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಈ ಒಂದು ಈ ಒಂದು ನಾವು ಪತ್ರಿಕಾಗೋಷ್ಠಿ ಮೂಲಕ ನಿಮ್ಮ ಮೂಲಕ ಈ ಒಂದು ಸಂದೇಶವನ್ನ ಸಮಾಜಕ್ಕೆ ಮುಟ್ಟಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.
ಈ ಮರಳುಗಾರಿಕೆ ನಿಲ್ಲುವ ಕಾರಣ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ಸಚಿವರ ಹೆಸರು ಹೇಳ್ತಾ ಇದ್ದಾರೆ ಕೆಲವು ಕಡೆ. ಅದು ಹೇಳೋದು ಯಾರು ಅಂತ ಹೇಳ್ಬಿಟ್ರೆ ಈ ಬಿಜೆಪಿಯವರು. ಅದಕ್ಕೆ ಅವ್ರಿಗೆ ನಿಮ್ಗೆ ಗೊತ್ತುಂಟು, ಎಲ್ಲ ಕಡೆಯಲ್ಲಿ ದಾಂಧಲೆ ಮಾಡ್ಕೊಂಡೆ ಅವರು ರಾಜಕೀಯ ಮಾಡೋದು. ನಮ್ಮ ಉದ್ದೇಶದಲ್ಲಿ ಬಿಟ್ರೆ ಈಗಾಗಲೇ ನಮ್ಮ ಸಚಿವರ ಕಾರ್ಯವೈಖರಿ ಅಂತ ಹೇಳಿದ್ರೆ ಅವ್ರು ಯಾವತ್ತೂ ಬಡವರ ಪರವಾಗಿರೋರು ಅವರು. ಹಾಗಾಗಿ ಇದರಲ್ಲಿ ಅವರು ಏನು ಆಪಾದನೆ ಮಾಡ್ತಿದ್ದೇವೆ ಆ ಮಾಡ್ತಾ ಇದ್ದಾರೆ, ಅದು ಎಳ್ಳಷ್ಟು ಅದು ಹುರುಳಿಲ್ಲ. ಯಾಕಂದ್ರೆ ಈಗಾಗಲೇ ನಮ್ಮ ಇವರು ಹೇಳಿದ್ರು, ಈಗ ನಲವತ್ತೈದು ಜನರಿಗೆ ಪಾಸ್ ಕೊಟ್ಟ ನಂತರ ನಮ್ಮ ನೆರೆಯ ಕುಮಟಾ ಕ್ಷೇತ್ರದ ಏನು ಶಾಸಕರು ಲಿಂಗಶೆಟ್ಟರು ಆ ವಿಷಯವನ್ನ ವಿಧಾನಸೌಧದಲ್ಲಿ ಮಂಡನೆ ಮಾಡ್ತಾರೆ. ಅಂದ್ರೆ ಪಾಸ್ ಕೊಟ್ಟೆ ತಪ್ಪು ಮತ್ತು ಮರಳುಗಾರಿಕೆ ಮಾಡ್ಲಿಕ್ಕಿಲ್ಲ ಅಂತ. ಇದು ನೋಡಿ ಈಗ ಎಷ್ಟು ಒಂದೇ ಬಿಟ್ರೆ ಇಲ್ಲಿ ಇದೇ ಹನ್ನೊಂದು ಜನ ಬಿಜೆಪಿಯ ವಿವಿಧ ಹುದ್ದೆಯನ್ನು ಅಲಂಕಾರ ಮಾಡಿಕೊಂಡು ಇವತ್ತು ಯಾರು ಕೊಟ್ಟು ಹೋಗಿದ್ದಾರೆ, ಅದೇ ಪಕ್ಷ ಶಾಸಕರು ಅಲ್ಲಿ ಕ್ವಶನ್ ಮಾಡ್ತಾರೆ ಅಲ್ಲಿ ವಿಧಾನಸೌಧದಲ್ಲಿ, ವಿಧಾನಸಭೆ ಅಧಿವೇಶನದಲ್ಲಿ. ಇದು ದ್ವಂದ್ವ ನೀತಿ. ಅಂದ್ರೆ ಜನರಿಗೆ ಕಷ್ಟ ಕಾರ್ಪಣ್ಯಕ್ಕೆ ನಾವು ಏನಾದ್ರು ಮಾಡ್ಬೇಕಂತ ಬಿಟ್ರೆ ರಾಜಕೀಯ ಮಾಡಬಾರ್ದು ಯಾವುದೇ ವ್ಯಕ್ತಿ ಆಗಲಿ. ಯಾಕಂದ್ರೆ ನಾವು ರಾಜಕೀಯ ಮಾಡೋದು ಇಲೆಕ್ಷನ್ ಬಂದ ಟೈಮ್ ಮಾತ್ರ ಮಾಡಬೇಕು. ಅಭಿವೃದ್ಧಿ ವಿಷಯ ಬಂದಾಗ ನಾವೆಲ್ಲ ಒಟ್ಟಾಗಿ ನಮ್ಮ ಕ್ಷೇತ್ರದ ಜನತೆಗೆ ಮತ್ತು ನಮ್ಮ ಜಿಲ್ಲೆಯ ಜನತೆಗೆ ಯಾವತ್ತೂ ಹಿನ್ನಡೆ ಆಗಬಾರ್ದಂತ ಉದ್ದೇಶದಿಂದ ನಮ್ಮ ಸಚಿವರು ಹೋಸಲ ಅವರು ಎಂ ಎಲ್ ಎ ಆದರು ಮಿನಿಸ್ಟರ್ ಆದ ನಂತರ ಪ್ರಪ್ರಥಮವಾಗಿ ಆಗ ಉಡುಪಿ ಮತ್ತು ಮಂಗಳೂರು ಎಲ್ಲ ಕಡೆಯಲ್ಲೂ ಈ ನಿಷೇಧ ಇತ್ತು. ಆದ್ರೂ ಅವರು ಸ್ವಂತ ಒಂದು ಏನೋ ಪ್ರಮುಖ ಏನೋ ಸಿಎಂಗೆ ಭೇಟಿಯಾಗಿ, ಡಿ ಕೆ ಶಿವಕುಮಾರ್ ಭೇಟಿಯಾಗಿ ಒಂದು ಜವಾಬ್ದಾರಿ ತಗೊಂಡು ನಮ್ಮ ಜಿಲ್ಲೆಗೆ ರೀತಿಯ ಸಮಸ್ಯೆಯನ್ನು ನಿವಾರಣೆ ಮಾಡಿದರು. ಮತ್ತೆ ಈಗ ಅವ್ರ ಮೇಲೆ ಗುಬೆ ಕೂರಿಸುವ ಕೆಲಸ ಮಾಡ್ತಿದ್ದಾರೆ. ಇದು ಬಹಳ ತಪ್ಪು. ಈಗಾಗಲೇ ಹೇಳಿದ್ರು ನಾವೀಗ ಈ ಹನ್ನೊಂದು ಜನ ಏನು ಹಸಿರು ಪೀಳಿಗೆ ಹೋಗಿದ್ದಾರೆ ಚೆನ್ನೈಗೆ, ಅವರು ಇದನ್ನ ನಾಳೆ ವಾಪಸ್ ಹಾಕೊಂಡ್ರು ನಾಡಿದ್ದು ಏನು ಕಾನೂನುಬದ್ಧವಾಗಿ ಏನು ರೈತಿಯ ಸಮಸ್ಯೆಯನ್ನು, ಮರಳು ಸಮಸ್ಯೆಯನ್ನು ನಿವಾರಣೆ ಮಾಡಲು ನಾವು ನಮ್ಮ ಸಚಿವರು ಅದಕ್ಕೆ ತಯಾರಾಗಿದೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ.